ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಒಂದು Gazetted manager exam ಏನಾಗಿತ್ತು 19 ಮತ್ತು 25ರಂದು, ಅದರ ಒಂದು ಎಲಿಜಿಬಲ್ ಮಾರ್ಕ್ಸ್ ಎಷ್ಟು, ಕಟ್ ಆಫ್ ಮಾರ್ಕ್ಸ್ ಎಷ್ಟು ಮತ್ತು ಎಷ್ಟು ಅಂಕಗಳು ಬಂದಿದ್ದರೆ ಒಂದು ಸೇಫ್ ಸ್ಕೋರು ಅನ್ನುವಂಥದ್ದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀವಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ಈಗಾಗಲೇ ನಾನ್ HK exam ಮುಗಿದಿತ್ತು. ನಮ್ಮ ಕಡೆಯಿಂದ ಒಂದು 600ಕ್ಕಿಂತ ಹೆಚ್ಚು ಜನ ಒಂದು ಕೋಚಿಂಗನ್ನು ತೊಗೊಂಡಿದ್ರು. ಎಲ್ಲರೂ ಚೆನ್ನಾಗಿ ಒಂದು ಅಂಕಗಳನ್ನು ಪಡೆದಿದ್ದಾರೆ ಸೆಕೆಂಡ್ ಪೇಪರಲ್ಲಿ. ನಿಮಗೂ ಏನಾದರೂ ಇನ್ನೂ HK exam ಇದೆ ಮಾರ್ಚಲ್ಲಿ, ಆನ್ಲೈನ್ ಕ್ಲಾಸ್ ಬೇಕಿತ್ತು ಅಂದರೆ ಹೊಸ ಬ್ಯಾಚನ್ನು ಸ್ಟಾರ್ಟ್ ಮಾಡಿದ್ದೀವಿ, ನೀವು ಸಹಿತ ಜಾಯಿನ್ ಆಗ್ಬೋದು. ಪ್ರತಿದಿನ ಲೈವ್ ಕ್ಲಾಸು, ಆನ್ಲೈನ್ ಟೆಸ್ಟು, ಒಂದು ಅಣುಕು ಪರೀಕ್ಷೆಗಳು, ಕಂಪ್ಲೀಟ್ 15 ಚಾಪ್ಟರ್ ನೋಟ್ಸು ಸಹಿತ ಕೊಡ್ತೀವಿ. ಮತ್ತು ಬರೀ ನಿಮಗೆ ಟೆಸ್ಟ್ ಸೀರೀಸ್ ಅಷ್ಟೇ ಬೇಕು ಅಂದರೆ 1000 ರುಪೀಸ್ ಆಗುತ್ತೆ. 400 ಪ್ರಶ್ನೆ ವಿವರಣಾತ್ಮಕ ಉತ್ತರ ಮತ್ತು ಇನ್ನು 6 ಟೆಸ್ಟ್ ಎಕ್ಸ್ಟ್ರಾ ಕೊಡ್ತೀವಿ 100 ಮಾರ್ಕ್ಸದ್ದು. ನೀವು ಲಿಂಕಿಂದ ಅಟೆಂಡ್ ಮಾಡ್ಬೋದು ಟೆಸ್ಟನ್ನು. ಇದು 1000 ರುಪೀಸ್ ಆಗುತ್ತೆ. ಇಷ್ಟಾದರೂ ಜಾಯ್ನ್ ಆಗ್ಬೋದು. ಮತ್ತು ಇನ್ನು ಯಾವ ರೀತಿ ಒಂದು ಅಂಕಗಳನ್ನ ಕಳಿಬೇಕು, ಎಷ್ಟೋ ಜನರಿಗೆ ಎಕ್ಸಾಮ್ ಬರೋದಂದರೆ ಯಾವ ರೀತಿ ಪ್ಲಸ್ ಮಾಡೋಕ್ಕೂ ಮೈನಸ್ ಮಾಡೋಕ್ಕೆ ಗೊತ್ತಾಗಿಲ್ಲ. ಇಲ್ಲಿ ಹೇಳ್ತೀವಿ ನೋಡ್ರಿ. GK attend ಮಾಡಿದ್ದೀರಾ, 100 ಅಟೆಂಡ್ ಮಾಡಿದ್ರಿ ಅಂದ್ರೆ ಒಂದು 40 ತಪ್ಪಾಗಿದ್ದು ಅಂತಂದ್ರೆ ಎಷ್ಟು ಉಳೀತು? 60. ಈ 40ರದ್ದು ಎಷ್ಟು ಹೋಗುತ್ತೆ ಮೈನಸ್ಸು? 0.25 ಅಂದರೆ ನಿಮ್ಮದು 40 ತಪ್ಪಾಗಿದ್ದಕ್ಕೆ 10 ಮೈನಸ್ ಆಗುತ್ತೆ. 10 ಮೈನಸ್ ಆಯಿತು ಅಂತಂದ್ರೆ 60ರಲ್ಲಿ 10 ಹೋಯಿತು ಅಂದ್ರೆ 50. ಇದು 50 ಅಂಕ. ಇನ್ನು ಸೆಕೆಂಡ್ ಪೇಪರು 100 ಅಟೆಂಡ್ ಮಾಡಿದಿರಾ, ಒಂದು 10 ಮಾರ್ಕ್ಸ್ ಹೋಗಿದ್ದಾವೆ, 10ಕ್ಕಿಂತ ಜಾಸ್ತಿ ಹೋಗುತ್ತದೆ ಆ್ಯಕ್ಚುಲಿ. 90 ಉಳೀತು ಅಂತಂದರೆ 90. ಎಷ್ಟಾಯಿತು ನಿಮ್ಮದು? 90 ಪ್ಲಸ್ ನೋಡಿರಿ ಮೈನಸ್ 10 ಅಂಕ ಹೋಗಿದ್ದು ಮೈನಸ್ 2.5 ಮಾಡಬೇಕು, 87.5, 87.5 ಉಳಿತೈತಿ. 87.5 ಆಮೇಲೆ 50, 137.5 ಆಗತ್ತೆ. ಇದಕ್ಕೆ ಇಂಟು ಮಾಡ್ಬೇಕು 3, ಅಂದರೆ ಒಂದು ಅಂಕಕ್ಕೆ 3 ಮಾರ್ಕ್ಸ್ ಅಲ್ವಾ? 137 ಇಂಟು 3 ನೋಡ್ರಿ, 21, 3 ಮೂರಲೆ 9, 1 11, ಒಂದು ಕೈಲ ಬಂತು, 3 ಒಂದಲೇ 3 1 4, 411. ಇದು ಪ್ಲಸ್ 1.5 ಸೇರಿಸ್ರಿ, 412.5.
ಟೋಟಲ್ ಎಷ್ಟಾಯಿತು ಅಂದರೆ ಇದು 412.5 ಅಂಕಗಳು ಬಂತು. ಈ ರೀತಿ ನೀವು ಲೆಕ್ಕ ಮಾಡಬೇಕು. ಈ ರೀತಿ ಲೆಕ್ಕ ಮಾಡಿರಿ. ನಿಮ್ಗೆ ಈ ಒಂದು ವಿಡಿಯೋದ ಒಂದು ಕಾಮೆಂಟ್ ಬಾಕ್ಸಲ್ಲಿ ಒಂದು ಫಾರ್ಮ್ ಕೊಟ್ಟಿದ್ದೆ, ಗೂಗಲ್ ಫಾರ್ಮು. ಅದರಲ್ಲಿ ನೀವು ನಿಮ್ಮ ಅಂಕಗಳು ಎಷ್ಟು ಬಂದಿದ್ದಾವೆ ಅನ್ನುವಂಥದ್ದನ್ನ ಫಿಲಪ್ ಮಾಡಿ ಕಳಿಸ್ಬೋದು. ನೋಡ್ತೀವಿ ನಾವು ಎಷ್ಟಾಗಿದೆ ಎಷ್ಟಿಲ್ಲ ಅಂತ. ಮತ್ತು ಎಷ್ಟೊಂದು ಅಂಕಗಳಲ್ಲಿ ಕನ್ಫ್ಯೂಷನ್ ಇದೆ ನೋಡಿ, ಸಾಕಷ್ಟು. ಇಲ್ಲಿ ಕರ್ನಾಟಕ ಅಂಗವಿಕಲ ಅಭ್ಯರ್ಥಿಗಳಿಗೆ ಮೀಸಲಾತಿ ಅಧಿನಿಯಮ ಅಂತ ಕೇಳಿದ್ದಾರೆ, ಇದು ಕರೆಕ್ಟ್ ಇದೆ. ಆಮೇಲೆ ಇದು ಲಾಸ್ಟ್ 95 ಕರೆಕ್ಟ್. ಇನ್ನು ಹಾವನೂರ ವರದಿ ಬಗ್ಗೆ 4 ಕರೆಕ್ಟ್ ಇದ್ದಾವೆ, ಯಾವುದು ತಪ್ಪಾಗಿದೆ ಅಂತ ಕೇಳಿದ್ದಾರೆ. ಇನ್ನು ಮೀಸಲಾತಿ ಬಗ್ಗೆ ನೋಡಿ, 1990 1992 ಆ್ಯಕ್ಟ್ ಮೀಸಲಾತಿ ಉದ್ದೇಶನೇ ಏನು ಅಂತಂದ್ರೆ ಒಂದು ನೇಮಕಾತಿಯಲ್ಲಿ ಮೀಸಲಾತಿ ಕಲ್ಪಿಸೋದು, ಶಿಕ್ಷಣದಲ್ಲಿ ಮೀಸಲಾತಿ ಕಲ್ಪಿಸೋದು. ಇವೆರಡೇ ಕರೆಕ್ಟ್ ಇದ್ದಾವೆ. ಆದರೆ ಇಲ್ಲಿ ಅವ್ರು ಕೊಟ್ಟಿರುವಂಥ ಆಪ್ಷನ್ ಇಲ್ಲಿ ಇನ್ನೂ 2 ಕೊಟ್ಟಿದ್ದಾರೆ. ಬಡ್ತಿಯಲ್ಲಿ ಮೀಸಲಾತಿ ಬಗ್ಗೆ ಹೇಳೇ ಇಲ್ಲ, ವರ್ಗಾವಣೆಯಲ್ಲಿ ಅದನ್ನು ಹೇಳಿಲ್ಲ. ಈ ರೀತಿ ಸಾಕಷ್ಟು ಕ್ವಶನ್ ಕನ್ಫ್ಯೂಸ್ ಇದ್ದಾವೆ. ಇನ್ನು ಕಟ್ ಆಫ್ ಅಂಕಗಳು ಎಷ್ಟು ನಿಲ್ಬೋದು, ಯಾಕಂದ್ರೆ ನಮಗೆ ಒಂದು ಸಾಕಷ್ಟು ಜನ ಫೋನ್ ಮಾಡಿ ತಿಳಿಸೋದ್ರ ಮೂಲಕ ಅಥವಾ ವಿಡಿಯೋದಲ್ಲಿ ಕಾಮೆಂಟ್ ಮಾಡುವುದರ ಮೂಲಕ ನಾವು ನೋಡಿದಾಗ ಎಷ್ಟು ಅಂಕಗಳು ಬಿದ್ದರೆ ಶೇಪು ನೋಡಿ. ಇಲ್ಲೇ GM 2A 3A 3B ಇವು ಎಷ್ಟು ಅಂಕಗಳು ಬಂದಿದ್ದರೆ ಶೇಪು ಅಂತಂದರೆ ಒಂದು ಎಬೋ 420, 420ಕ್ಕಿಂತ ಹೆಚ್ಚು ಅಂಕಗಳು ಇದ್ದರೆ ಸೇಫು. ಯಾಕಂದರೆ ಎಲ್ಲ ಕಾಸ್ಟ್ಗೆ ಇರುವಂಥದ್ದೇ 21 ಪೋಸ್ಟು, ಎಲ್ಲ ಕಾಸ್ಟ್ಗೆ ಒಂದೊಂದು ಇರುವಂಥದ್ದು, ಅದರಲ್ಲಿ ಮಹಿಳೆ 3 ಇರುವಂಥದ್ದು, ಆಮೇಲೆ ಗ್ರಾಮೀಣ 3, ಅದಕ್ಕಾಗಿ ಕಟ್ ಆಫ್ ಜಾಸ್ತಿನೇ ಬರುತ್ತೆ. ಇಲ್ಲಿ ಪೇಪರ್ 2 85+ ಇದ್ದರೆ, ಆಮೇಲೆ 60+ ಇದ್ದರೆ GK paper ಇದು 85+, ಇದು 60+ ಇದ್ದರೆ ಇದು ಸೇಫ್ ಸ್ಕೋರ್. ನಿಮ್ಮದು 140ಕ್ಕಿಂತ ಜಾಸ್ತಿ ಆಗಿತ್ತು ಅಂತಂದರೆ, 140ಕ್ಕಿಂತ ಒಂದು ಜಾಸ್ತಿ ಆಗಿತ್ತು ಅಂತಂದರೆ, 140ಕ್ಕಿಂತ ಜಾಸ್ತಿ ಆಗಿತ್ತು ಅಂದರೆ ಅದು ಸೇಫ್ ಸ್ಕೋರ್, 420 ಅಬೋವ್ ಆಗುತ್ತೆ. ಇದು ಬಿಟ್ಟು SC ST ಮತ್ತು ಮಹಿಳೆ ಇದು ಎಷ್ಟು ಸೇಫ್ ಸ್ಕೋರು ಅಂತಂದರೆ ಒಂದು 380ಕ್ಕಿಂತ ಜಾಸ್ತಿ ಇತ್ತು ಅಂದರೆ, 380+ ಇತ್ತು ಅಂದರೆ ಇದು ಒಂದು ಸೇಫ್ ಸ್ಕೋರ್. 380ಕ್ಕಿಂತ ಜಾಸ್ತಿ ಇರಬೇಕು ಅಂದರೆ ಅದನ್ನು ನಾವು ಸೇಫ್ ಸ್ಕೋರ್ ಅಂತ ಕರಿತೀವಿ. ಮತ್ತು ಇದಿಷ್ಟು ಒಂದು ಇವತ್ತಿನ ಒಂದು ವಿಡಿಯೋ. ಎಷ್ಟು ಅಂಕಗಳು ಶೇಪ್ ಹತ್ತಿಕೊಂಡು ಸಾಕಷ್ಟು ಜನ ಮೆಸೇಜ್ ಮಾಡ್ತಿದ್ರಿ ಮತ್ತು ಎಷ್ಟೋ ಜನ ಕಾಲ್ ಮಾಡಿ ಸಹಿತ ಎಕ್ಸಾಮ್ ಚೆನ್ನಾಗಾಗಿದೆ, ಸ್ಕೋರ್ ಚೆನ್ನಾಗಾಗಿದೆ ಅಂತಕೊಂಡು ಹೇಳಿದ್ರಿ. ಅದರ ಆಧಾರದ ಮೇಲೆ ನಾನು ನಿಮಗೆ ಒಂದು ಕಟ್ ಆಫನ್ನು ಹೇಳಿದ್ದೀನಿ. ಎಷ್ಟೋ ಬೇರೆ ಬೇರೆ ಯೂಟ್ಯೂಬ್ ಚಾನಲ್ ಅವರು 380, 360, 350 ಅಂತ ಹೇಳ್ತಿದ್ದಾರೆ. ಅದೆಲ್ಲ ನಿಮ್ಮನ್ನ ಮೆಚ್ಚುವುದಕ್ಕೋಸ್ಕರ ಇಲ್ಲಿ ನಾನು ನಿಮಗೆ ಹೇಳಿರುವಂಥದ್ದು ನನಗೆ ಇರುವಂಥ ಒಂದು ಅನುಭವದ ಮೇಲೆ.
ಮತ್ತು ವಿದ್ಯಾರ್ಥಿಗಳು ಹೇಳಿರುವಂಥ ಒಂದು ಸ್ಕೋರ್ಗಳನ್ನು ನೋಡಿಕೊಂಡು ಈ ರೀತಿ ಈಗ ನಮಗೆ ಒಂದು 3 ಕ್ವಶನ್ಸ್ ಅಷ್ಟೇ ತೋರಿಸಿದ ನಾವು ನಿಮಗೆ. ಈ ರೀತಿ ಭಾಳಷ್ಟು ಕ್ವಶನ್ಸ್ಗಳು ಕನ್ಫ್ಯೂಸ್ ಇದ್ದಾವೆ. ಅದಕ್ಕೆ ಅವರೆಲ್ಲ ಏನು ಕೊಡ್ತಾರೆ ನೋಡ್ಬೇಕು, ಗ್ರೇಸ್ ಕೊಡ್ತಾರೋ ಅಥವಾ ಎರಡೆರಡು ಆನ್ಸರ್ಗಳನ್ನ ಬಿಡ್ತಾರೋ. ಅದರಲ್ಲಿ ಭೋಜನ ವೆಚ್ಚದ್ದು ಒಂದು ಕ್ವಶನ್ ಕೇಳಿದರು, 1650 ಮೆಟ್ರಿಕ್ ಪೂರ್ವ ಅಂತ ಕೊಟ್ಟಿದ್ದರು, ಆಮೇಲೆ ವಸತಿ ಸೌಕರ್ಯ ಕೊಡ್ತಾರೋದು ಕೊಟ್ಟಿದ್ದರು. ಅದರಲ್ಲಿ ಯಾವ ರೀತಿ ಅವ್ರು ಆನ್ಸರನ್ನು ಬಿಡ್ತಾರೆ ಅದು ಸಹಿತ ಕನ್ಫ್ಯೂಸ್ ಇರುವಂಥದ್ದು. ಇನ್ನು ನಿಮಗೆ HK ವಿಭಾಗದವರಾಗಿದ್ರಿ, ಕಲ್ಯಾಣ ಕರ್ನಾಟಕದವರಾಗಿದ್ರಿ ಅಂತಂದ್ರೆ ಈ ಒಂದು ಬ್ಯಾಚ್ ಕೋರ್ಗೆ ನೀವು ಸೇರ್ಬೋದು. ಹೆಚ್ಚಿನ ಒಂದು ಮಾಹಿತಿ ಬೇಕಿದ್ದರೆ ಒಂದು 9380850076 ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲರಿಗೂ ಧನ್ಯವಾದಗಳು.